ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಹೋಗು ನೀನು. ಸ್ಟೆಪ್ ಹಿಂಗ್ ಹೊಡೆದು ಆನೆ ಮೇಲೆ ಕೂತ್ಕೋಬೇಕು ನೀನು ಡ್ಯಾನ್ಸ್ ಹಾಕೊಂಡು. ಓ ಬನ್ನಿ ಹೀರೋಯಿನ್ ಬಂದೆ.
ಹಲೋ, ಹಾಂ, ಯಾವ ದೇವಸ್ಥಾನ? ಅಲ್ಲ, ಅಲ್ಲಿರೋದು. ಹಾಂ, ದೇವಸ್ಥಾನದ ಒಳಗಡೆ ಏನಿಲ್ಲ, ಹಿಂಗೆ ಬರ್ಬೇಕು ಅಲ್ಲಿ. ಅಲ್ಲಿ ಬೈಕ್ ಬರ್ತಾ ನೋಡಿ ಈಗ ಆ್ಯಕ್ಟಿವಾ. ಹಾಂ ಹಾಂ, ಹಂಗೆ ಬರ್ಬೇಕು, ಬಂದ್ಬಿಡು. ಬರು, ಹೇಳ್ಬಿಟ್ಟು ಹೇಳ್ಬಿಟ್ಟು ಬಾ, ಹಿಂಗೆ ದೇವಸ್ಥಾನ ಹೋಗ್ತಾ ಇದೀವಿ ಅಂತ. ಇಲ್ಲ, ಆ ಕಡೆ ಮಾಮೂಲಿ ಪಾರ್ಕ್ ಒಳಗಡೆ ಬಂದ್ಬಿಡು. ಪಾರ್ಕ್ ಒಳಗಡೆಯಿಂದ ಸೆಂಟ್ರಲ್ ಜಾಗ ಐತೆ ನೋಡು, ಶೆಡ್ ಐತಲ್ಲ ಅಲ್ಲಿ ಶೆಡ್ ಅಂತ ಹ್ಞೂ.
ಆನೆ ಬಾಯೊಳಗಡೆ ವಿಡಿಯೋ ಹಾಕ್ತಾರೆ.
ಪುಟ ಈ ಕಡೆ.
Hello sir.
Side ಬಾ ರಾಜ. ಏನೋ ಸಾಯ್ತಾ ಇರ್ತಾ ಎಲ್ಲ ಕಿತ್ಕೊಂಡು
ಯಾರೋ ಫ್ಲಾಶ್ ಆಫ್ ಮಾಡಕ್ಕೆ
ಮೇಡಮ್.
ಅವರೇ ತೆಗ್ದ್ಬಿಟ್ಟು ಕಳ್ಸ್ಬಿಡಕ್ಕೆ ಹೇಳೋಣ.
ಡಿಪಾರ್ಟ್ಮೆಂಟ್ ಅವರಲ್ವಾ?
ಡಿಪಾರ್ಟ್ಮೆಂಟ್ ಅವರೇ ತೆಗೆದು ಕಳ್ಸ್ಬೋದಲ್ಲ ಹಂಗಾರೆ. ಸುಮ್ ನಾವೇ ಯಾಕೆ ಒಂದ್ಸತಿ.
ಯಾರು ಹೇಳಿದ್ರು ಸೆಟ್ರ?
ಸರ್.
ಆಯ್ತು ಪ್ರಹ್ಲಾದ್ ಕರೆಕ್ಟಾಗಿ ನಿಲ್ಸ್ರಿ ಫಸ್ಟೇ. ಒಬ್ಬೊಬ್ರು ಕರ್ದು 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 ಒಳ್ಳೆ.
ಅಯ್ಯೋ ಪೂಜಾರಿ ನನ್ನ ಹೆಸರು ಬರ್ತದಲ್ಲ.
ಅದೇ ಭಟ್ರೆ ಭಟ್ರೆ
ಪುನಃ ಮಳೆ ಬತ್ತೆ, ಎಲ್ಲ ಹೋಗ್ಲಿ ಬಿಡು, ಸರಿ ಆಯ್ತು.
ಏನೋ ಸ್ವಲ್ಪ ಹೊತ್ತು ಕೊಡ್ಲಿಲ್ಲ, ಹಿಂಗೆ ಹಿಡ್ಕೊಂಡ್ ನಿಂತಿದ್ರೆ ಮಳೆ ಬರ್ತದೆ ಈಗ.
ಅಣ್ಣ ಇವಾಗ ಸುಮ್ಮನೆ ಛತ್ರಿ ತೆಗೆದ್ರೆ ಯಾವ ಯಾಶ್ ಮಾಡ್ರ ಛತ್ರಿ ನೆನೆತಿಲ್ವಲ್ಲ ನಾವು.
ಹೌದಾ?
ಒಂಚೂರು ಪಕ್ಕ ಪಕ್ಕ ಪಕ್ಕ.
ಅವನ ಪೂಜಾರಿ ಬೇಗ ಬೇಗ ತಿನ್ಸಕ್ಕಿಲ್ಲ.
ಓ ಎಲ್ಲ ಅಲ್ಲಿ ಯಾರು ಕಬ್ಬಿಡ್ಕೊಂಡ್ ನಿಂತಿರೋರು?
ಡಿ ಸಿ ಫ್ಯಾಮಿಲಿ ಅಭಿಮಾನಿನ.
ಸೈಡ್ ಬನ್ನಿ ಸರ್. ಯಾರದು?
ಓ
ಏ ಇಲ್ಲಿ ಮಳೆ ಬೇರೆ ಬತ್ತೈತೆ, ನೀವು ಮದ್ ಮಧ್ಯೆ ನಿಂತಿದ್ರಂಗೆ
ಅಣ್ಣ ಚಟ್ನಿ
ಕರ್ಕೊಂಡು ಹೊಂಟಾಗಿ ಮನೆಗೆ ಎತ್ತಾಗ ಆನೆಗಳನ್ನ. ಹಾ ಕರ್ಕೊಯ್ತವ್ರೀಗ.
ಎಷ್ಟಿಲ್ಲ
ಯಾರಿದು?
ಅಣ್ಣ, ಹಿಂದೆ ಬನ್ನಿ. ಬ್ಲಾಕ್ ಸರ್ ಪೂಜಾರಿ ಫಸ್ಟ್ ಇರಬೇಕು. ಪೂಜಾರಿ ಎಲ್ಲ ಮಾಡ್ತಿರೋದು.
ಅಲ್ಲ, ಆನೆ ಪೂಜೆ ಅಂತ ಹಾಕೊಳ್ಳೋಣ.
Pralhad
Pralhad ಗುರುಗಳೇ ನಿಲ್ಸಿ,
A one Pralhad A one.
ಗುರುಗಳೇ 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 ಮುಂದೆ ನಿಂತ್ಕೊಬಿಡಿ,
ಏಯ್ ಇಲ್ಲ ಬಾ.
ಬಂದ್ಬಿಡಿ ಸರ್. ಸರ್ ಲೈನಿಗೆ ನಿಲ್ಸ್ಬಿಡಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಇದು ಯಾರಪ್ಪ ಇದು?
ಹಲೋ ಹಲೋ,
ಅಣ್ಣ ಏನ್ ಮಾಡ್ತಿದ್ದೀರಿ ಇಲ್ಲಿ?
ಏನ್ ಏನಿದು?
ಏನಪ್ಪ?
ರಿಸೆಪ್ಷನ್ ಅಲ್ಲಿ ಮುಂದೆ ಆಯ್ತು ಬನ್ನಿ ಬನ್ನಿ ಅಂದ್ರೆ ಬರ್ತಾರಲ್ಲ ಹಂಗೆ. ಬನ್ನಿ ದರ್ಶನ ಆದವ್ರು ಹಿಂದೆ ಬನ್ನಿ. ಪ್ರಹ್ಲಾದ್ ಹಾ ಎ ಒನ್. ಹಾ
ರಿಸೆಪ್ಷನ್ಗೆ
ಓ
ಮಿಸಸ್ ಹೊಡೀತು.
ಮಧು ಮಧು ಮಧು
ಇಲ್ಲ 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 ಇಲ್ಲ.
ಕುಡಿ ರೋಲ್ ಕುಡಿ.
ಅಲ್ಲಿ ನೋಡ್ರ, ಲಾಸ್ಟ್ ಲಾಸ್ಟ್ ನೋಡ್ರ ಅಲ್ಲಿ ಆ ಫೋಟೋ ಅವ್ರಿಗೆ ಒಳ್ಳೆ ಫೋಟೋ ಅದು.
ಆನೆ ಸೂಪರ್ ಆಗೈತೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.